Welcome back to Vishalakshi kannadathi YouTube channel. Bigg Boss 12 ಮನೆಯಲ್ಲಿ ನಡೆಯುತ್ತಿರುವ ಫೆಸ್ಟಿವಲ್ನಲ್ಲಿ sooraj ಜೊತೆ ಕಾವ್ಯ ಡ್ಯಾನ್ಸ್ ಮಾಡಿದ ನಂತರ ಇದೀಗ gilli ನಟನ ಜೊತೆ ಕಾವ್ಯ ಹೆಜ್ಜೆ ಹಾಕಿದ್ದಾರೆ. ಈ ಹೊಸ ಜೋಡಿಯನ್ನು ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದು, sooraj ರಾಶಿಕಾ ಲವ್ ಸ್ಟೋರಿ ಬಗ್ಗೆ ವೀಕ್ಷಕರಿಂದ ಅಸಮಾಧಾನ ವ್ಯಕ್ತವಾಗಿದೆ. Bigg boss 12 ಮನೆಯಲ್ಲಿ ಗಿಲ್ಲಿ ಮತ್ತು kaavya ಶೈವ ಹವಾ ಜೋರಾಗಿ ನಡೆಯುತ್ತಿರುವ ನಡುವೆಯೇ ಬಿಗ್ ಬಾಸ್ ಫೆಸ್ಟಿವಲ್ ಶುರುವಾಗಿದೆ. ಇದರಲ್ಲಿ ಸ್ಪರ್ಧಿಗಳು ತಮ್ಮ ಟ್ಯಾಲೆಂಟ್ ತೋರಿಸಿದ್ದಾರೆ. ಇದಾಗಲೇ kaavya ಶೈವ ಮತ್ತು sooraj ಸಿಂಗ್ ಪ್ರೀತಿಯಲ್ಲಿ ಇರೋ ಸುಖ ಹಾಡಿಗೆ ಸ್ಟೆಪ್ ಹಾಕಿದ್ರು. ಅತ್ತ sooraj ಕಾವ್ಯ ಜೊತೆ ರೊಮ್ಯಾನ್ಸ್ ಮಾಡ್ತಿರೋದನ್ನ sooraj ಮೇಲೆ ಪ್ರಾಣ ಇಟ್ಟುಕೊಂಡಿರೋ ರಾಶಿಕಾ ಮುಖ ನೋಡಲು ಆಗ್ತಿರಲಿಲ್ಲ. ಅದೇ ವೇಳೆ ಕಾವ್ಯಾಳನ್ನು ನೋಡಿ gilli ನಟ ಕೂಡ ಸಪ್ಪಗಾದ ಹಾಗೆ ತೋರಿಸಲಾಗಿತ್ತು. ಇದೀಗ gilli ನಟನಿಗೆ ಬೇಸರ ಮಾಡಬಾರದು ಎನ್ನುವ ಕಾರಣಕ್ಕೆ ಇದೇ ಹಾಡಿಗೆ gilli ನಟನಿಗೂ ಕಾವ್ಯ ಜೊತೆ ಸ್ಟೆಪ್ ಹಾಕಲು ಬಿಗ್ ಬಾಸ್ ಅವಕಾಶ ಕಲ್ಪಿಸಿದೆ. ಬಿಗ್ ಬಾಸ್ ಫೆಸ್ಟ್ನಲ್ಲಿ ಭಾಗ್ಯಲಕ್ಷ್ಮಿಯ ಭಾಗ್ಯ ಅಥರ್ ಸುಷ್ಮಾ ಕೆ ರಾವ್ ಮತ್ತು ನಟಿ ಅದಿತಿ ಆಚಾರ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿರುವ ಸ್ಪರ್ಧಿಗಳಿಗೆ ಅವರು ಜಡ್ಜ್ ಮಾಡುತ್ತಿದ್ದಾರೆ. ಇನ್ನು ಗಿಲ್ಲಿ ಮತ್ತು ಕಾವ್ಯಳ ಜೋಡಿಯನ್ನು ನೋಡಿ ರಾಶಿಕಾ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆದ ಹಾಗಿದೆ. ನಿನ್ನೆ ಇಂಗು ತಿಂದ ಮಂಗನಂತಾಗಿತ್ತು ಮುಖ ಎಂದು ಹಲವರು ರಾಶಿಕಾ ಕಾಲೆಳೆದಿದ್ದರು. ಇವತ್ತು ಇವರಿಬ್ಬರ ಜೋಡಿಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಅಷ್ಟಕ್ಕೂ sooraj ಮತ್ತು ರಾಶಿಕಾ ಲವ್ ಸ್ಟೋರಿ ಬಗ್ಗೆ ಭಾರಿ ಚರ್ಚೆಯಾಗುತ್ತಿದೆ. ತನ್ನ ಸೌಂದರ್ಯದಿಂದಲೇ ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದ sooraj ಅವರು ರಾಶಿಕಾ shetty ಜೊತೆ ಸೇರಿ ಆಟವನ್ನು ಹಾಳು ಮಾಡಿಕೊಂಡರು ಎಂದು ವೀಕ್ಷಕರು ಹೇಳುತ್ತಿದ್ದಾರೆ. ರಾಶಿಕಾ ಆಟದ ಬಗ್ಗೆ ವೀಕ್ಷಕರಿಗೆ ಅಸಮಾಧಾನ ಇದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈಗಿನ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಎನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೂ ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.